Good morning Suvarna News ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಮತ್ತು ನ್ಯೂಟ್ರಿಷನಿಸ್ಟ್ ಪ್ರಭಾ ಸುಕೃತಿ. ಇವತ್ತು ದಿನಕ್ಕೊಂದು ಯೋಗದಲ್ಲಿ ನಾವು ಐ ಎಕ್ಸಸೈಸ್ಗಳನ್ನು ಕಲಿಯೋಣ. ಈಗಿನ ಕಾಲದಲ್ಲಿ ನಾವು ಯಾವಾಗಲೂ ಫೋನ್ ನೋಡ್ತಾ ಇರ್ತೀವಿ, ಸ್ಕ್ರೀನ್ ನೋಡ್ತಾ ಇರ್ತೀವಿ, ಕೆಲಸ ಎಲ್ಲ ಲ್ಯಾಪ್ಟಾಪಲ್ಲಿ. ಇಂಥ ಟೈಮಲ್ಲಿ ಕಣ್ಣು ಮಬ್ಬು ಮಬ್ಬು ಆಗೋದು ಜಾಸ್ತಿ, ತಲೆನೋವು ಜಾಸ್ತಿ, ಹಾಗೆ ನಮ್ಮ ಕಣ್ಣಿನ ಸುತ್ತಲಿನ ನರಗಳು ವೀಕ್ ಆಗಿರ್ತವೆ. ಹಾಗಾಗಿ ಈ ಎಕ್ಸಸೈಸ್ನ ನೀವು ದಿನಾ ಲೈಫಲ್ಲಿ ಇನ್ಕ್ಲೂಡ್ ಮಾಡೋದ್ರಿಂದ ನಿಮ್ಮ ಕಣ್ಣಿನ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಈ ಎಕ್ಸಸೈಸ್ ಮಾಡ್ತಾ ಇರಬೇಕಾದ್ರೆ ಎರಡು ವಿಷಯಗಳನ್ನು ನೆನಪಿನಲ್ಲಿಟ್ಕೊಳ್ಳಿ. ಮೊದಲನೇದಾಗಿ ನಿಮ್ಮ ಕನ್ನಡಕವನ್ನು ತೆಗೆದಿಡಿ. ಎರಡನೇದಾಗಿ ಸ್ಕ್ರೀನನ್ನು ನೋಡ್ತಾ ಈ ಅಭ್ಯಾಸಗಳನ್ನು ಮಾಡಬೇಡಿ. ಸ್ಕ್ರೀನಿಂದ ಇನ್ನೊಂದು ಕಡೆ ತಿರುಗಿಬಿಟ್ಟು ಯಾವುದಾದ್ರೂ ಒಂದು ಗಿಡ ನೋಡೋಕ್ಕಾದರೆ ಗಿಡವನ್ನು ನೋಡ್ತಾ ಅಥವಾ ಖಾಲಿ ಗೋಡೆಯನ್ನು ನೋಡ್ತಾ ಈ ಅಭ್ಯಾಸವನ್ನು ಮಾಡಿ. ಮೊದಲನೇ ಎಕ್ಸಸೈಸ್ ಬ್ಲಿಂಕಿಂಗ್. ಕಣ್ಣನ್ನು ಎಷ್ಟು ಫಾಸ್ಟ್ ಆಗುತ್ತೋ ಅಷ್ಟು ಬೇಗವಾಗಿ ಮುಚ್ಚಿ ತೆಗೆದು ಮುಚ್ಚಿ ತೆಗೆದು ಮಾಡಬೇಕು. ನಿಮ್ಮ ಬೆನ್ನನ್ನು ನೇರವಾಗಿಟ್ಕೊಳ್ಳಿ. ದೂರ ಯಾವುದಾದ್ರೂ ಒಂದು ಆಬ್ಜೆಕ್ಟನ್ನು ಅಥವಾ ಯಾವುದಾದ್ರೂ ಒಂದು ವಸ್ತುವನ್ನು ನೋಡ್ತಾ ಇರಿ. ಈಗ ಕಣ್ಣನ್ನು ಮುಚ್ಚಿ ತೆಗೆದು ಮುಚ್ಚಿ ತೆಗೆದು ಮುಚ್ಚಿ ತೆಗೆದು ಎಷ್ಟು ಬೇಗ ಆಗುತ್ತೋ ಅಷ್ಟು ಫಾಸ್ಟಾಗಿ ಈ ಥರ ಬ್ಲಿಂಕ್ ಮಾಡಿ. ಸ್ವಲ್ಪ ತಲೆನೋವು ಬಂದ ಹಾಗಾಗ್ಬೋದು, ಸ್ವಲ್ಪ ಕಣ್ಣುಗಳು ಸುಸ್ತಾಗ್ಬೋದು, ಪರವಾಗಿಲ್ಲ, ಹಾಗೆಯೇ ಮುಂದುವರಿಸಿ. ಹೀಗೆ 20ರಿಂದ 25 ಬಾರಿ ಬ್ಲಿಂಕ್ ಮಾಡಿದ ಮೇಲೆ ನಿಧಾನವಾಗಿ ಕಣ್ಣನ್ನು ಮುಚ್ಚಿ. ಈಗ ಎರಡೂ ಪಾಮ್ಗಳನ್ನು ಈ ಥರ ರಬ್ ಮಾಡಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಈಗ ನಿಮ್ಮ ಎರಡೂ ಹಸ್ತಗಳನ್ನು, ಎರಡೂ ಪಾಮ್ಗಳನ್ನು ಈ ಥರ ನಿಧಾನವಾಗಿ ಕಣ್ಣಿನ ಮೇಲೆ ಇಡಿ. ಒತ್ತಬೇಡಿ, ಉಜ್ಜಬೇಡಿ, ಸುಮ್ಮನೆ ಹೀಗೆ ಇಡಿ. ನಿಧಾನವಾಗಿ ಕೈನ ಕೆಳಗೆ ಇಳಿಸಿ. ಇದೇ ರೀತಿಯಾಗಿ 2ರಿಂದ 3 ಬಾರಿ ಈ ಒಂದು ಎಕ್ಸಸೈಸ್ನ ಪ್ರಾಕ್ಟೀಸ್ ಮಾಡ್ಬೋದು. ಎರಡನೇ ಎಕ್ಸಸೈಸ್ ರೊಟೇಷನ್ಸ್. ನಾವು ರೊಟೇಷನ್ಸ್ನ ಎರಡು ಭಾಗವಾಗಿ ಮಾಡೋಣ. ಮೊದಲನೇದಾಗಿ ಮೇಲೆ ಕೆಳಗೆ ನೋಡೋದು, ಎರಡನೇದಾಗಿ ನಿಮ್ಮ ಬಲ ಮತ್ತು ಎಡಗಡೆ ನೋಡೋದು. ಮೇಲೆ ಕೆಳಗೆ ನೋಡುವಾಗ ನಿಮ್ಮ ಹುಬ್ಬಿನ ಮಧ್ಯದಲ್ಲಿ ನೋಡಿ, ಹಾಗೆ ಮೂಗಿನ ತುದಿಯಲ್ಲಿ ಆದಷ್ಟು ನೋಡೋಕೆ ಟ್ರೈ ಮಾಡಿ. ಇಲ್ಲಿ ಕೂಡ ನಿಮಗೆ ಸ್ವಲ್ಪ ತಲೆನೋವು ಥರ ಅನಿಸ್ಬೋದು ಅಥವಾ ನಿಮ್ಮ ಕಣ್ಣುಗಳು ಸ್ವಲ್ಪ ಸುಸ್ತಾಗ್ಬೋದು. ತುಂಬ ಕಾಮನ್ ಅದು. ನಿಮ್ಮ ಎಕ್ಸಸೈಸನ್ನು ಕಂಟಿನ್ಯೂ ಮಾಡಿ. ಹೇಗೆ ಮಾಡೋದು ಅಂತ ನೋಡೋಣ. ಬೆನ್ನು ಈಗಲೂ ನೇರವಾಗಿರಲಿ. ನಿಮ್ಮ ಎರಡೂ ಕಣ್ಗಳನ್ನು ಹೀಗೆ ಹುಬ್ಬಿನ ಮಧ್ಯದಲ್ಲಿ ನೋಡಿ. ಈಗ ಮೂಗಿನ ತುದಿಯಲ್ಲಿ ನೋಡಿ. ಹುಬ್ಬಿನ ಮಧ್ಯ, ಮೂಗಿನ ತುದಿ, ಮೇಲೆ ಕೆಳಗೆ. ಇದೇ ರೀತಿಯಾಗಿ 20ರಿಂದ 25 ಬಾರಿ ಕಂಟಿನ್ಯೂ ಮಾಡಿ. ಆದ ನಂತರ ಕಣ್ಣುಗಳನ್ನು ಮುಚ್ಚಿ ಎರಡೂ ಕೈಗಳನ್ನು ಈ ಥರ ರಬ್ ಮಾಡಿ.
ಈಗ ನಿಮ್ಮ ಪಾಮ್ನ ಕಣ್ಣಿನ ಮೇಲೆ ಈ ಥರವಾಗಿ ಇಡಿ. ನಿಧಾನವಾಗಿ ಕೈಗಳನ್ನು ಬಿಟ್ಟು ರಿಲ್ಯಾಕ್ಸ್ ಮಾಡಿ. ಈಗ ಮೂರನೆಯದ್ದು ನಿಮ್ಮ ಬಲ ಮತ್ತು ಎಡಗಡೆ ನೋಡೋದು. ನಿಮಗೆ ಬೇಕಾದರೆ ಹೀಗೆ ಎರಡು ಕೈಗಳನ್ನು ಆಚೆ ಈಚೆ ಇಟ್ಕೊಂಡು ನೋಡ್ಬೋದು, ಬೇಡವಾದರೆ ಹಾಗೆ ಕಣ್ಣುಗಳನ್ನು ಬಲ ಮತ್ತು ಎಡಗಡೆ ನೋಡ್ಬೋದು. ತಲೆಯನ್ನು ಆದಷ್ಟು ಆ ಕಡೆ ಈ ಕಡೆ ಈ ಥರ ಮೂವ್ ಮಾಡಬೇಡಿ. ತಲೆಯನ್ನು ನೇರವಾಗಿಡಿ, ಬೆನ್ನನ್ನು ನೇರವಾಗಿಡಿ. ಈಗ ನಿಧಾನವಾಗಿ ಬಲಗಡೆ ನೋಡಿ, ಎಡಗಡೆ, ಬಲ ಎಡ. ಹೀಗೆ 20ರಿಂದ 25 ಬಾರಿ ಮಾಡಿದ ಮೇಲೆ ನಿಧಾನವಾಗಿ ಕಣ್ಣನ್ನು ಮುಚ್ಚಿ ಎರಡೂ ಕೈಗಳನ್ನು ರಬ್ ಮಾಡಿ. ಪ್ರತಿ ಎಕ್ಸಸೈಸ್ ಆದಮೇಲೆ ನಿಮಗೆ ಪಾಮಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆವಾಗ ನಿಮ್ಮ ಕಣ್ಣಿಗೆ ಆಗಿರುವಂಥ ಒಂದು ಸುಸ್ತು ಕಡಿಮೆ ಆಗುತ್ತೆ. ಎರಡೂ ಪಾಮ್ಗಳನ್ನು ಈ ಥರ ಕಣ್ಣಿನ ಮೇಲಿಟ್ಟು ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿ. ನೆನಪಿರಲಿ, ಈ ಮೂರು ಎಕ್ಸಸೈಸನ್ನು 2ರಿಂದ 3 ರೌಂಡ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಇದು Asianet news network ಪ್ರಸ್ತುತಿ.